ಮಂಗಳೂರು ನಗರದಲ್ಲಿ ದಿನೇ ದಿನೇ ಹೆಚ್ಚುತ್ತಿರುವ ಟ್ರಾಫಿಕ್ ಸಮಸ್ಯೆ ನಿವಾರಣೆಗೆ ಎನ್ಐಟಿಕೆಯ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಮಿತಿಯಿಂದ ವರದಿ ತರಿಸಿ ಕ್ರಮ ಕೈಗೊಳ್ಳಲು ಕಳೆದೆರಡು ವರ್ಷಗಳಿಂದ ಒತ್ತಾಯಿಸುತ್ತಿದ್ದರೂ ಏನೂ ಪ್ರಯೋಜನವಾಗಿಲ್ಲ ಎಂದು ಮಾಜಿ ಮೇಯರ್ ಶಶಿಧರ್ ಹೆಗ್ಡೆ ವಿಷಾದ ವ್ಯಕ್ತಪಡಿಸಿದ್ದಾರೆ. ಮಂಗಳೂರು ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಹಲವು ರಸ್ತೆಗಳಲ್ಲಿ ಅಗೆದು ಹಾಕಲಾಗಿದೆ, ಜನರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಡಿಸೆಂಬರ್ ಒಳಗೆ ರಸ್ತೆ ಗುಂಡಿಗಳಿಗೆ ಪ್ಯಾಚ್ ವರ್ಕ್ ಕೆಲಸ ಮುಗಿಸಬೇಕು. ಟ್ರಾಫಿಕ್ ಸಮಸ್ಯೆ ಬಗೆಹರಿಸಲು ಜಿಲ್ಲಾಧಿಕಾರಿ ನೇತೃತ್ವದ ಸಮಿತಿ ಸಭೆ ಕರೆಯಬೇಕು ಎಂದು ಆಗ್ರಹಿಸಿದ್ದಾರೆ. ಮನಪಾದಲ್ಲಿ ಬಿಜೆಪಿ ಆಡಳಿತದಲ್ಲಿ ಜಲಸಿರಿ ಕಾಮಗಾರಿ, GAIL gas, smart city, premium ಅಫೇರ್ನ ಅವ್ಯವಸ್ಥಿತ ಕಾಮಗಾರಿಗಳಿಂದ ಜನರು ತೊಂದರೆ ಅನುಭವಿಸುವಂತಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶಬ್ಬೀರ್, ಹೇಮಂತ್ ಗರೋಡಿ, ಸಲೀಂ, ದುರ್ಗಾ ಪ್ರಸಾದ್, ಇಮ್ರಾನ್, ಹಬೀಬ್ ಕಣ್ಣೂರು ಉಪಸ್ಥಿತರಿದ್ದರು.
ಒಂದು ಕಡೆಯಲ್ಲಿ ಜಲಸಿರಿ ಕಾಮಗಾರಿ ನಡೀತಾ ಇದೆ, ಒಂದು ಕಡೆಯಲ್ಲಿ ಗೇಲ್ ಗ್ಯಾಸ್ನವರ ಕಾಮಗಾರಿ ನಡೀತಾ ಇದೆ, ಒಂದು ಕಡೆಯಲ್ಲಿ ಸ್ಮಾರ್ಟ್ ಸಿಟಿಯವರ ಕಾಮಗಾರಿ ನಡೀತಾ ಇದೆ, ಒಂದು ಕಡೆಯಲ್ಲಿ ಪ್ರೀಮಿಯರ್ ಎಫ್ ಆರ್ನಿಂದ ಚರಂಡಿ ಮತ್ತು ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು ನಡೀತಾ ಇದೆ. ಆದರೆ ದುರ್ದೈವಶಾತ್ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆ ಮತ್ತು ನಮ್ಮ ಇಂಜಿನಿಯರ್ಸ್ ಮತ್ತು ಸಂಬಂಧಪಟ್ಟ ಇಲಾಖೆಗಳ ಇಂಜಿನಿಯರ್ಸ್ನಲ್ಲಿ ಕೋಆರ್ಡಿನೇಷನ್ ಇಲ್ಲದೆ ನಮ್ಮ ಸಾರ್ವಜನಿಕರಿಗೆ ಭಾಳಷ್ಟು ಸಮಸ್ಯೆ ಆಗ್ತಾಯಿದೆ. ಯಾಕೆಂದರೆ ಈ ಗೇಲ್ ಗ್ಯಾಸ್ನವರು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಮುಖ್ಯ ರಸ್ತೆಗಳಲ್ಲಿ ಅನೇಕ ನೀರಿನ ಮುಖ್ಯ ಕೊಳವೆಗಳಿರ್ತದೆ. ಕಳೆದ ಒಂದು ಎರಡು ತಿಂಗಳ ಹಿಂದೆ ತುಂಬೆಯಿಂದ ಮಂಗಳೂರಿಗೆ ಬರ್ತಕ್ಕಂಥ ಮುಖ್ಯ ಕೊಳವೆಯನ್ನು ಒಡೆದಾಕಿದರು. ಅದರಿಂದಾಗಿ ನಾಲ್ಕೈದು ದಿನಗಳ ನೀರಿನ ಸಮಸ್ಯೆ ನಮ್ಮ ನಗರಕ್ಕೆ ಬಂತು. ಅದೊಂದು ಉದಾಹರಣೆ ಮಾತ್ರ. ಅದೇ ರೀತಿ ಅವರು ಮಂಗಳೂರು ನಗರದ ಎಲ್ಲ ರಸ್ತೆಗಳಲ್ಲಿ ಸಹ ಒಂದು ಕೋಆರ್ಡಿನೇಷನಲ್ಲಿ ಕೆಲಸ ಮಾಡದೆ ಬಹಳಷ್ಟು ಸಮಸ್ಯೆಗಳಾಗಿದೆ. ಒಂದು ರೀತಿಯಲ್ಲಿ ಒಂದು ಕಡೆ ರಾಷ್ಟ್ರೀಯ ಹೆದ್ದಾರಿಯವರ ಕೆಲಸ, ಇವರ ಅವೈಜ್ಞಾನಿಕ ಕೆಲಸಗಳಿಂದಾಗಿ ನಮ್ಮ ಸುರತ್ಕಲ್ನಿಂದ ನಮ್ಮ ಪಂಪಲ್ಲಿ ಇರಬಹುದು ಅಥವಾ ಜಪ್ಪಿನ ಮೊಗರು ತನಕ ಕೃತಕ ನೆರಿಗೆ ಬರುತ್ತಾ ಇದೆ. ಅದನ್ನೆಲ್ಲ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಮೇಯರ್ ಅವರು ಒಂದು ಸಭೆ ಮಾಡಬೇಕು. ಸಭೆ ಮಾಡಿ ಆ ಸಭೆಗೆ ಒಂದು ನಿರ್ದಿಷ್ಟತೆ ಮಾರ್ಗದರ್ಶನ ಇಲ್ಲದೆ ಆ ಸಭೆ ಮಾಡಿದ ನಂತರ ಅದನ್ನು ಫಾಲೋಅಪ್ ಮಾಡ್ತಾ ಇಲ್ಲ.